ದೇವರನ್ನ ದೇಗುಲದಲ್ಲಿ ಇಟ್ಟು ಪೂಜಿಸುವಂತವರು ಎಲ್ಲರೂ ಇದ್ದಾರೆ, ದೇವರ ಮನೆಯಲ್ಲಿ ಪೂಜಿಸುವಂತವ್ರು ಎಲ್ಲರೂ ಇದ್ದಾರೆ. ಎದೆ ಮೇಲೆ ಕಟ್ಟಿಕೊಂಡು ಓಡಾಡುವಂತ ತಾಕತ್ತಿರುವ ಧರ್ಮ ಯಾವ್ದಾದ್ರು ಇದೆ ಅಂತ ಅಂದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅಂತ ಹೆಮ್ಮೆ ಹೇಳ್ಕೊಳ್ಬೇಕಾಗ್ತದೆ. ಹಾಗೆ ವೀರಶೈವ ಧರ್ಮದಲ್ಲಿ ಶಿವಾನುಭವ ಎಂಬ ಐದಕ್ಷರಗಳು ಹೃದಯದಲ್ಲಿರಬೇಕು, ಶಿವಯೋಗಿ ಎಂಬ ನಾಮಸ್ಮರಣೆಯ ಮಾಡುತ್ತಲಿರಬೇಕು ಅಂತ. ಲಿಂಗ ಪೂಜೆ ಮಾಡಿದ್ರು ಸಹ ಗುರು ಮತ್ತು ಜಂಗಮನ ಸೇವೆಯನ್ನ ಮಾಡಲಿಲ್ಲ ಅಂತಂದ್ರೆ, ಜಂಗಮನನ್ನ ಆತಿಥ್ಯ ಮಾಡಲಿಲ್ಲ ಅಂತಂದ್ರೆ ಲಿಂಗ ಪೂಜೆ ಮಾಡಿದ್ರು ಸಹ ವ್ಯರ್ಥ ಅಂತ ಒಂದು ಮಾತನ್ನ ಹೇಳಿದ್ರು ಅವರಾಗಲೇ. ವೀರಶೈವನಾಗಿ ಹುಟ್ಟಿದ ಬಳಿಕ ಲಿಂಗವೂ ಇರಬೇಕು, ಹಂಗನಾದವನು ಎಂದಿಗೂ ಬಿಡದೆ ಧರಿಸುತ್ತಲಿರಬೇಕು, ಗುರು ಲಿಂಗ ಜಂಗಮ ತ್ರಿವಿಧಿಗಳು ಒಂದೇ ಎನ್ನಬೇಕು ಅಂತ ಹೇಳಿಕೊಟ್ಟಂತ ತತ್ವ ನಮ್ದಾಗಿರ್ತದೆ. ಹಾಗಾಗಿ ಸಮಾಜದಲ್ಲಿ ಏನಂತಂದ್ರೆ ಇವತ್ತು ಎಲ್ಲ ಭೇದ ಭಾವಗಳು ಬಿಟ್ಟು ಒಂದೇ ಅನ್ನೋ ಭಾವಗಳು ಬರಬೇಕಾಗಿದೆ. ಇವತ್ತು ನಮ್ಗೆ ಪಾರ್ಲಿಮೆಂಟ್ ಇದೆ. ಪಾರ್ಲಿಮೆಂಟ್ ಅಲ್ಲಿ ನಮಗೆ ಒಂದು ಕಾಮನ್ ಸಿವಿಲ್ ಕೋಡ್ ತರಲಿಕ್ಕೆ ಒಂದು ಕಾಯ್ದೆ ಇದೆ. ಆದ್ರೆ 12ನೇ ಶತಮಾನದಲ್ಲೇ ಬಸವಣ್ಣವರು ಇವತ್ತವರೆಗೂ ಯಾರೂ ತರಕ್ಕಾಗಿಲ್ಲ. ಆದ್ರೆ ಕಾಮನ್ ಸಿವಿಲ್ ಕೋಡ್ ತಂದಂತ ಹೆಗ್ಗಳಿಕೆ ಯಾರಾದ್ರೂ ಇದಾರೆ ಅಂತಂದ್ರೆ ಅದು 12ನೇ ಶತಮಾನದ ಬಸವಣ್ಣನವರು ಅಂತ ಹೆಮ್ಮೆಯಿಂದ ಹೇಳಿಕೊಳ್ಬೇಕಾಗ್ತದೆ. ಹಾಗಾಗಿ ಬಸವಣ್ಣನವರು ಮಾಡಿದಂತ ಆದರ್ಶಗಳು ಹೆಣ್ಣಿಗಾಗಿ ಗಂಡಿಗಾಗಿ ಭೇದ ಭಾವಗಳಿಲ್ಲದೆ ಅವರು ಬಹುಶಃ ಒಂದೇನಂತಂದ್ರೆ ಬ್ರಹ್ಮ ಪದವಿಯನ್ನು ಒಲ್ಲೆ ಅಂದ್ರು, ವಿಷ್ಣು ಪದವಿಯನ್ನು ಒಲ್ಲೆ ಅಂದ್ರು, ರುದ್ರ ಪದವಿಯನ್ನು ಒಲ್ಲೆ ಅಂದ್ರು, ನನಗೆ ಯಾವ ಪದವಿಯನ್ನು ಬೇಕಾಗಿಲ್ಲ ಅಂತ ಹೇಳಿದ್ರು. ಆಮೇಲೆ ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಅಂದ್ರು. ಬಹುಶಃ ಈ ಮಾತನ್ನ ಯಾರು ಹೇಳಲಿಕ್ಕೆ ಸಾಧ್ಯ? ಒಬ್ಬ ಕಳ್ಳನನ್ನು ಸಹ, ಕಲ್ಲು ಕಟ್ಕೊಂಡು ಬಂದವನನ್ನು ಸಹ, ನೀನು ಕಳ್ಳ ಅಲ್ಲ, ನೀನು ಜಂಗಮ ಜಂಗಮ ಅಂತ ಮೂರ್ನಾಲ್ಕು ಬಾರಿ ಹೇಳಿ ಅವನನ್ನು ಪರಿವರ್ತನೆ ಮಾಡಿ ಲಿಂಗ ಕಟ್ಟಿದ ಹೆಗ್ಗಳಿಕೆ ಬೇರೆ ಯಾರಾದ್ರೂ ಇದೆಯಾ? ಸೂಳೆ ಸಂಕವ್ವನಿಗೂ ಸಹ ಸಂಸ್ಕಾರವನ್ನ ಕೊಟ್ಟು ನೀನು ಶರಣೆ ಅಂತೇಳಿ ಮಾಡಿದಂತ 12ನೇ ಶತಮಾನವನ್ನ ಯಾವತ್ತೂ ಮರಿಬೇಕಾಗಿಲ್ಲ. ಯಾವತ್ತು ಅದಕ್ಕೆ ಕಲಬೇಡ ಕುಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಲು ಬೇಡ, ಇದರ ಅಳಿಯಲು ಬೇಡ ಅಂತೇಳಿ ಹೇಳಿದ್ದು. ಇನ್ನೊಬ್ಬರನ್ನ ಕೇವಲವಾಗಿ ನೋಡೋದನ್ನ ಬಿಡು, ಇನ್ನೊಬ್ಬರನ್ನ ಅವಹೇಳನ ಮಾತಾಡೋದು ಅಂತದನ್ನ ಬಿಡು. ನೀನು ನಿನ್ನ ಕಾಯಕವನ್ನ, ನಿನ್ನ ಕಾಯಕದಿಂದ ಬಂದ ಹಣದಲ್ಲಿ ಸೇವೆ, ಗುರುಲಿಂಗ ಜಂಗಮ ಸೇವೆಯನ್ನ, ಸಮಾಜದ ಸೇವೆ ಮಾಡುವಂತ ಕಲಿಸಿಕೊಟ್ಟಿದ್ದ ತತ್ವ ಯಾವುದು ಅಂತಂದ್ರೆ ಅದು 12ನೇ ಶತಮಾನದ್ದು.